ಅಣಶಿ ಶಿವಲಿಂಗ ಗುಹೆಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಮಹಾಶಿವರಾತ್ರಿ. joida ತಾಲೂಕಿನ ಅಣಶಿ ಗ್ರಾಮ ಪಂಚಾಯತ ವ್ಯಾಪ್ತಿಯ ಶ್ರೀ ಶಿವಲಿಂಗ ಗುಹೆಯಲ್ಲಿ ಮಹಾಶಿವರಾತ್ರಿಯ ನಿಮಿತ್ತ ಶ್ರೀ ದೇವರ ದರ್ಶನ, ಪೂಜೆ, ಧಾರ್ಮಿಕ ವಿಧಿ ವಿಧಾನಗಳಿಂದ ಸ್ಥಳೀಯ ಮಿರಾಶಿಯವರ ನೇತೃತ್ವದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಅಣಶಿ ಮುಖ್ಯ ಕೇಂದ್ರ ಸ್ಥಾನದಿಂದ ಹಾದು ಹೋಗಿರುವ ರಾಮನಗರ ಸದಾಶಿವಗಡ ರಾಜ್ಯ ಹೆದ್ದಾರಿಯ ಅಣಶಿ ಬಸ್ ತಂಗುದಾಣದಿಂದ ಸುಮಾರು 2ರಿಂದ 3 ಕಿಲೋಮೀಟರ್ ದೂರದಲ್ಲಿ ಹೆದ್ದಾರಿಯ ಪಕ್ಕದಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಿ ಒಳಗಡೆ ಕಾಡಿನ ಹಾದಿಯಲ್ಲಿ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಪಾದಯಾತ್ರೆ ಮೂಲಕ ನಡೆದರೆ ಅರಣ್ಯದ ಮಧ್ಯದಲ್ಲಿ ಕಲ್ಲುಗಳ ನಡುವೆ ಒಳಗಡೆ ಇರುವ ಶ್ರೀ ಶಿವಲಿಂಗ ಗುಹೆಯಲ್ಲಿ ಮೊದಲು ಬಗ್ಗಿಕೊಂಡು ಸಾಗಿ ಶ್ರೀ ದೇವರ ದರ್ಶನ ಭಾಗ್ಯ ಭಕ್ತರು ಸರತಿಯ ಸಾಲಿನಲ್ಲಿ ನಿಂತು ಪಡೆದು ಭಗವಂತನ ಕೃಪೆಗೆ ಪಾತ್ರರಾದರು. ಹೆದ್ದಾರಿಯ ಮುಖ್ಯ ರಸ್ತೆಯಿಂದ ಶ್ರೀ ಶಿವಲಿಂಗ ಗುಹೆಯವರೆಗೆ ಅರಣ್ಯ ಇಲಾಖೆಯವರು ಹಾಗೂ ಸ್ಥಳೀಯ ದೇವಸ್ಥಾನ ಸಮಿತಿಯವರು ಗ್ರಾಮಸ್ಥರ ಸಹಕಾರದಿಂದ ಭಕ್ತರು ಸಾಗುವ ಹಾದಿಯನ್ನು ಸ್ವಚ್ಛ ಮಾಡಿ ಕುಡಿಯುವ ನೀರಿನ ವ್ಯವಸ್ಥೆ, ಗುಹೆಯ ಒಳಗೆ ವಿದ್ಯುತ್ ವ್ಯವಸ್ಥೆ ಇಲ್ಲದ ಕಾರಣ ದೇವಸ್ಥಾನ ಸಮಿತಿಯವರು ಹಾಗೂ ಅರಣ್ಯ ಇಲಾಖೆಯವರು ಜೊತೆಗೂಡಿ ಭಕ್ತರಿಗೆ ದೇವರ ದರ್ಶನ ಪಡೆಯಲು ಚಾರ್ಜಿಂಗ್ ದೀಪಗಳ ವ್ಯವಸ್ಥೆ, ಮುಖ್ಯ ದ್ವಾರದಿಂದ ಒಳಗಡೆ ದರ್ಶನ ಪಡೆದು ಹೊರಬರುವವರೆಗೆ ಸ್ಥಳೀಯ ಭಕ್ತರು ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮಕ್ಕಳಿಗೆ, ಹಿರಿಯರಿಗೆ ಸೇರಿದಂತೆ ಎಲ್ಲಾ ವರ್ಗದ ಭಕ್ತರಿಗೆ ಸಹಾಯ ಸಹಕಾರ ನೀಡಿದರು. ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಗಳು ಭಕ್ತರಿಗೆ ತೀರ್ಥ ಪ್ರಸಾದದ ರೂಪವಾಗಿ ಅವಲಕ್ಕಿ, ಬೆಲ್ಲ, ಬಾಳೆಹಣ್ಣು ನೀಡಿದರು. ಮುಖ್ಯ ದ್ವಾರದಲ್ಲಿ ದಾಹ ತಣಿಸಲು ಉಚಿತ ಕೋಕಂ ಪಾನೀಯ ವ್ಯವಸ್ಥೆ, ಅದೇ ರೀತಿಯಾಗಿ ಹತ್ತಿರ ಯಾವುದೇ ಅಂಗಡಿಗಳು ಇಲ್ಲದ ಕಾರಣ ಬಗೆ ಬಗೆಯ ಮಿಠಾಯಿ, ಸಿಹಿ ತಿನಿಸುಗಳ, ಮಿರ್ಚಿ, ಈರುಳ್ಳಿ, ಬಟಾಟೆ ಬಜಿಗಳು, ಚಹಾ, ಮಕ್ಕಳ ಆಟೋಟ, ಅಲಂಕಾರಿಕ ವಸ್ತುಗಳ ವ್ಯಾಪಾರ ಜೋರಾಗಿ ನಡೆಯಿತು. ಬೆಳಿಗ್ಗೆಯಿಂದಲೇ ಭಕ್ತರು ಕವಳೇಶ್ವರ ಕವಳ ಗುಹೆಯ ನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಅಣಶಿ ಶ್ರೀ ದೇವರ ದರ್ಶನಕ್ಕೆ ಭಕ್ತರು ಆಗಮಿಸುವ ಸ್ಥಳವಾಗಿದ್ದು, ಸರತಿಯ ಸಾಲಿನಲ್ಲಿ ನಿಂತು ಹಣ್ಣು, ಕಾಯಿ, ಹೂವು ಅರ್ಪಿಸಿ ಅಗರಬತ್ತಿಗಳನ್ನು ಹೊರಗಡೆ ಹಚ್ಚಿ ಭಕ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡರು. ವಾಹನಗಳು ಪೂರ್ಣ ಪ್ರಮಾಣದಲ್ಲಿ ತಲುಪದ ಹಿನ್ನೆಲೆಯಲ್ಲಿ ಮುಖ್ಯ ರಸ್ತೆಯಿಂದ ದೂರದ ಗೋವಾ, ಕಾರವಾರ, joida, ಕುಂದ, ರಾಮನಗರ, ಬೆಳಗಾವಿ ಇನ್ನುಳಿದ ಕಡೆಯಿಂದ ಮಕ್ಕಳು, ಯುವಕರು, ಯುವತಿಯರು, ಹಿರಿಯರು ಸಂತಸದಿಂದ ಪಾದಯಾತ್ರೆ ಮೂಲಕ ನಡೆದು ಶ್ರೀ ದೇವರ ದರ್ಶನ ಭಾಗ್ಯ ಪಡೆದು ಪುನೀತರಾದರು.